ಹ್ಮ್.
ಅದಕ್ಕೆ ಮನುಷ್ಯ ಎಲ್ಲರೂ ಪ್ರವೀಣರಾಗೋದಿಲ್ಲ, ಎಲ್ಲರೂ ಭಕ್ತರಾಗೋದಿಲ್ಲ, ಎಲ್ಲರೂ ಶ್ರೀಮಂತರಾಗೋದಿಲ್ಲ. ಒಂದೊಂದು ದೃಷ್ಟಿಯೊಳಗೆ ಈ ಭೂಮಿ ಮೇಲೆ ಈ ಜಗತ್ತಿನೊಳಗೆ ಅನೇಕ ಶರಣರು ದಾಸರು ಬಂದಾರ. ಒಬ್ಬೊಬ್ಬರು ಮನದೊಳಗೆ ಒಬ್ಬೊಬ್ಬರು ದೇವರು ಒಂದೊಂದು ವಾಕ್ಯ ನುಡಿಸಿದ್ದಾರೆ. ಅದ್ರಾಗ ದೇವರ ದಾಸಿಮಯ್ಯ ಅನ್ನೋರು
ಹ್ಮ್.
ಸಾವಿರಕ್ಕೊಬ್ಬ ಸತ್ಯ, ಕೋಟಿಗೊಬ್ಬ ಶರಣ, ಲಕ್ಷಕ್ಕೊಬ್ಬ ಭಕ್ತ ಅಂತ ಹೇಳಿದ್ದಾರೆ. ಆದ್ರೆ ನಾವೆಲ್ಲರೂ 1000 ಜನ ಇವತ್ತು ಜಾತ್ರೆಗೆ ಅದಾವೆ ಅಂದ್ರೆ ಸತ್ತುಳ್ಳನ ಒಬ್ಬನೇ ಇರ್ತಾನಂತ ಅವ್ರು ಹೇಳಿರೋದು.
ಹ್ಮ್.
ಇವತ್ತು ಲಕ್ಷೋಪಲಕ್ಷ ಭಕ್ತರು ರಂಗಪ್ಪನ ಜಾತ್ರೆಯೊಳಗೆ ತೇರಿನೊಳಗೆ ಅದಾವೆ ಅಂದರು ಅದಕ್ಕೆ ನಿಜವಾದ ಭಕ್ತ ಆಶಾ ಆಕಾಂಕ್ಷೆಗಳನ್ನು ತೊರೆದನು, ಈಶನನ್ನು ಆ ಮನದೊಳಗೆ ನೆನೆಸಿದವನು, ಭಕ್ತಿ ದಾರಿಯೊಳಗೆ ಮೋಕ್ಷವನ್ನು ಕಂಡವನು, ಕಾಣ್ತವನು, ಮೋಕ್ಷ ಕಾಣಬೇಕಂತ ಗುರಿ ಹೊಂದಿರೋನು ಅವನು ನಿಜವಾದ ಭಕ್ತ.
ಹ್ಮ್. ಹ್ಮ್. ಹ್ಮ್.
ಲಕ್ಷಕ್ಕೊಬ್ಬ ಭಕ್ತ ಅಂದ್ರೆ, ಕೋಟಿಗೊಬ್ಬ ಶರಣ ಅಂದ್ರೆ ಇವತ್ತು ಅವ್ರಿಗೆ ಮುಂದೆ ಹೋಗಲಿ ಹಿಂದೆ ಹೋಗಲಿ ಉಪಹಾರ ಏನೂ ಇಲ್ಲ, ಅವ್ರಿಗೆ ಅವರೇ ಕೊಡೋದದು ಪರಮಾತ್ಮನ ಪ್ರೇರಣೆ ಅದು.
ಹ್ಮ್. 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 ಹ್ಮ್.
ಅವ್ರಿಗೆ ಅವರೇ ಕೊಡೋದು, ಯಾರೂ ಅವನು ಭಿಕ್ಷೆ ಬಿಡೋದಿಲ್ಲ. ಶರಣರು ಯಾರೂ ಭಿಕ್ಷೆ ಬಿಡೋದಿಲ್ಲ, ಹೋಗೋದವರು ಹಾದಿದ್ದಕ್ಕೂ ಹೋಗ್ತಾ ಇರೋದು. ನಾವೇನು ಕೇಳ್ತಾರೆ, ಮನೋಭಾವನೆ ಭಕ್ತಿ ಭಾವ ಏನೋ ಇದ್ದ ಅಂತಾರು, ಯಪ್ಪ ಗುರುವೇ ಸ್ವಲ್ಪ ಒಂದು ಸೆಕೆಂಡ್ ನಿಲ್ತೀರಾ, ಒಂಚೂರು ಏನೋ ತಂದಿದ್ದೆ ಸ್ವೀಕಾರ ಮಾಡೋಕು ಅಂತ ಹೇಳ್ತಾರೆ.
ಹ್ಮ್.
ಅವ್ರು ಅವರಾಗೆ ತಂದು ಕೊಟ್ಟಿದಾರೆ ನೋಡು.
ಹ್ಮ್.
ಅದು ದೇವರು ನಮ್ಮ ಮನಸ್ಸಿನೊಳಗೆ ಅವರನ್ನು ಹುಟ್ಟಿಸ್ತಾನೆ ಶರಣರಿ.
ಹ್ಮ್.
ಅವಾಗ ಅವ್ರನ್ನ ಕರೆದ ಆತಿಥ್ಯ ಸತ್ಕಾರ ಮಾಡಿ ಉಣಿಸಿ ತಿಣಿಸಿ ಕಳಿಸಿದಾಗ ಅದು ಒಂದು ಏನಾಗ್ತೈತೆ ಅಂದ್ರೆ, ಶರಣರಿಗೆ ಒಂದು ತೃಪ್ತಿ ಪಟ್ಟಾಗ ಅದು ಪರಮಾತ್ಮ ಶಿವ ಸ್ವರೂಪನಿಗೆ ಶಿವನಿಗೆ ಸೇರ್ತಕ್ಕದ್ದು. ಅವ್ನು ನಾವು ಮಾಡಿದಂಥ ದಾನ, ಕಾಡಿ ಬೇಡಿದ ತಗೊಂಡಂಥ ದಾನ ಅದು ದಾನ ಅಲ್ಲ, ಮನದೊಳಗೆ ಮನಸ್ಸು ಬಂದು ಮಾಡಿದಂಥ ದಾನನೇ ಅತ್ಯಂತ ಶ್ರೇಷ್ಠ ಅಂತ ಹೇಳ್ಬೋದು.
ಹ್ಮ್. ಶ್ರೇಷ್ಠ. ಹ್ಮ್.
ಅದಕ್ಕೆ ಅನೇಕರು ಸರ್ವಜ್ಞರು ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲೇ ಆಗಲೇ ಕರೆದು ಕೊಡುವವನ ದಾನ ಹೊನ್ನಾಗದೆ ಬಿಡದು ಸರ್ವಜ್ಞ ಅಂತಾರೆ. ನಾವೆಂತ ಒಬ್ಬ ಭಿಕ್ಷುಕ ಮನೆಗೆ ಬಂದ್ರೆ ಏ ಹೋಗ ಎಲ್ಲಜ್ಜಿದೆ ಈಗ ಅಂತ ಅಂತ ಅನ್ಬೋದು.
ಹ್ಮ್.
ಏ ನಾವು ಮನೆಗೆ ಇಲ್ಲಿ ಇದ್ರಿಗಿದ್ರು ಕೂಡ ಎಲ್ಲೋಗಿರಲಿ, ಕೈಯಾಗ ದುಡ್ಡು ಇರಲಿ, ಅನ್ನ ಇರಲಿ, ಹಣ ಇರಲಿ, ಇಲ್ಲೋಗಪ್ಪ ಇಲ್ಲ ಅಂತ ಥತ್ ಅಂತ ನಾವು.
ಹ್ಮ್.
ಯಾಕಂತ ಇಂಥ ದೊಡ್ಡ ಮನೆಯೊಳಗೆ ತೀರ ಒಂದು ತುತ್ತು ಅನ್ನ ಇಟ್ಟಿರಕ್ಕಲ್ಲ ದೇವ್ರ ಪರಮಾತ್ಮ, ಕೈಯಲ್ಲಿ ನಾಲ್ಕು ಕಾಸು ಕೊಟ್ಟಿರಕ್ಕಲ್ಲ, ಏನೂ ಇಲ್ಲ ಅಂತಾನಲ್ಲ.
ಹ್ಮ್. ಹ್ಮ್.
ಆಗ್ಲೋಗು ಪರಮಾತ್ಮ ಇವನ ಮನೆಗೆ ಆಗ್ಲೋಗಪ್ಪ, ಆಗಲಿ ಎಲ್ಲದೂ ಆಗಿ ಹೋಗಲಿ ಅಂತ, ಇದ್ದದ್ದೆಲ್ಲ ಹೋಗಲಿ ಅಂತ ಅನ್ನೋ ಲೆಕ್ಕಕ್ಕೆ ಅವನ ಮನಸ್ಸು ಮುಂದೆ ಹೋಗಾನ.
ಹ್ಮ್. ಹ್ಮ್. ಹ್ಮ್.
ಒಂದು ದಿನ ಏನಾಗ್ತತಿ, ಇಲ್ದಂಗೆ ಆಗ್ತತಿ.
ಹ್ಮ್.
ಅದಕ್ಕೆ ಎಲ್ಲರೂ ಭಿಕ್ಷುಕ್ಕಾಗಿ ಬರ್ಬೇಕಾದ್ರೆ ಭಿಕ್ಷುಕರು ಈ ಪ್ರಪಂಚದೊಳಗೆ ಎಷ್ಟೋ ಜನ ಅದಾರೆ, ಹಣ ಆಸ್ತಿ ಮಾಡೋಕೆ ಭಿಕ್ಷೆ ಬೇಡಿದಾರೆ.
ಹ್ಮ್. ಹ್ಮ್. ಹ್ಮ್.
ಆದರೆ ಈ ಆತ್ಮ ಪರಮಾತ್ಮ ಹಳ್ಳೂರು ರಂಗನಾಥ ಸ್ವಾಮಿ ಕೊಟ್ಟಂಥ ಆತ್ಮ ಏನು ಬೇಡೈತೆ ಅಂದರೆ
ಹ್ಮ್.
ಭಿಕ್ಷೆಗೆ ಬಂದೇನಿ ಹೇ ಸ್ವಾಮಿ ನಿನ್ನಲಿ, ಮೋಕ್ಷದ ಎಡೆಯ ನೀಡಿ ಕಳಿಸೆನ್ನಲಿ, ರಕ್ಕಸರಿರುವರು ಈ ನಿನ್ನ ಭುವಿಯಲ್ಲಿ, ಮುಕ್ಕರಿಸ ಮುನ್ನ ದಯ ನಿನ್ನದಿರಲಿ, ದಯ ನಿನ್ನದಿರಲಿ. ಭಕ್ತಿಯ ತಟ್ಟೆಯ ತಂದಿರುವೆ ನಾನು, ಮುಕ್ತಿಯ ತುತ್ತನ್ನ ನೀಡಿ ಕಳಿಸೆನ್ನು, ಹೆಣ್ಣು ಹೊನ್ನು ಮಣ್ಣು ಬೇಡ ಎನಗಿನ್ನು, ಹಳ್ಳೂರ ರಂಗಯ್ಯ ಸಾಕೆನಗೆ ನೀನು, ಹಳ್ಳೂರ ರಂಗಯ್ಯ ಸಾಕೆನಗೆ ನೀನು ನೀನಿನ್ನು ಅಂತ ರಂಗಯ್ಯನ ಬೇಡತ ಹೊರತು ಈ ಆತ್ಮನ ಹೆಣ್ಣು ಹೊನ್ನು ಮಣ್ಣು ದೊರಕಿಸಿದ್ರೆ ಅಡುವ ಆಸ್ತಿ ಮಾಡ್ತಿದ್ದೆ. ನನ್ನ ಸ್ವಾರ್ಥಕ್ಕೆ, ನನ್ನ ಪ್ರಾರಂಭ, ನನ್ನ ಸಂಸಾರಕ್ಕೋಸ್ಕರ, ನನ್ನ ಸಂಸಾರದ ಮಕ್ಕಳಿಗೋಸ್ಕರ ಜೀವನನ ಮಾಡ್ಸಕ್ಕೆ ದೇವರು ಸೈಡಿಗೆ ಒಂದು ತುತ್ತು ಅನ್ನ ಇಟ್ಟ, ಸೈಡಿಗೆ ಒಂದು ತುತ್ತು ಜ್ಞಾನ ಕೊಟ್ಟ. ಅದಕ್ಕೆ ಯಾವುದು ಬೇಕು ಅಂದ್ರೆ ಹೊಟ್ಟೆ ಹಸಿದಾಗ ತುತ್ತು ಬಾನ, ಆತ್ಮ ಹಸಿದಾಗ ಪರಶಿವ ಧ್ಯಾನ ಮಾಡುವಂಥ ಯಾವುದೇ ಜೀವನ ಅದೆಂದಿಗೂ ಪರಮ ಪಾವನ ಅಂತ ಈ ಆತ್ಮ ಬಹಿರಂಗಪಡಿಸಿ ನಾಡಿನ ಮೂಲೆ ಮೂಲೆಗೂ ಸಾವಿರಾರು ಪತ್ರಗಳನ್ನು ಬರೆದತಿ. ಆ ರಂಗನಾಥ ಸ್ವಾಮಿಯ ಆಶೀರ್ವಾದದಿಂದ ಅವನ ಹೆಸರ ಮೇಲೆ ಶುಭಾಶಯ ಕೋರಿ ಬರೆದತಿ. ಅನೇಕ ನಾಡಿನ ಮೂಲೆ ಮೂಲೆಯಿಂದನೂ ಆಶೀರ್ವಚನ ಪಡೆದತಿ. ನೂರಾರು ಜನ ಜಗದ್ಗುರುಗಳು ಆಶೀರ್ವಚನ ಮಾಡಿದ್ದಾರೆ. ಅವೆಲ್ಲ ಈ ಸಂಸಾರದಲ್ಲಿ ಬಿದ್ದು ಮತ್ತು ಜ್ಞಾನಾಕ್ಷರದಿಂದ ನಾನು ತೊಡಕಿಗೆ ಸಿಕ್ಕಂದು ಅನೇಕ ಥರದ ಸಂಬಂಧ ಸೋದರರ ಜೊತೆಗೆ ಅನೇಕ ಥರದ ಚಿಂತೆಗೀಡಾಗಿ ಇವೆಲ್ಲ ಒತ್ತಡ ಬಂದು, ಚಿಂತೆಯ ಒತ್ತಡ ಬಂದಾಗ ಅವೆಲ್ಲ ಮೂಲೆ ಗುಂಪಾದವು. ಅದಕ್ಕೆ ಅವಕ್ಕೆ ಎತ್ತಿ ಹಿಡಿಯ ಅಂತಾರು ನನಗೆ ಆಗಿನ ಕಾಲಕ್ಕೆ ಈಗ 35 ವರ್ಷದಿಂದ ಸಿಗಲಿಲ್ಲ. ಎಲ್ಲ ಅಣಕ ಟೀಕಾ ಮಾಡೋಂಥ ಕಾಲದಾಗ ಎಲ್ಲ ಐತಿ. ಅವ ಇವತ್ತಲ್ಲ, 530 ವರ್ಷದಿಂದನೂ ಕೂಡ ಕನಕದಾಸರು ನಿಂದನೆ ಮಾಡಬೇಡ, ಶರಣರು ಬಸವಣ್ಣವರು ಬೈದಾಡುವವರೇ ಬಂಧುಗಳು, ನಿಂದನೆ ಮಾಡುವವರೇ ತಂದೆ ತಾಯಿಗಳು ಅಂತ ಹೇಳಿದ್ದಾರೆ ಅಂತ ಶಿವಶರಣ ಬಸವಣ್ಣವರು. ಕೆಲವರು ಈಗ ನಿಂದನೆ ಮಾಡ್ತಾರೆ, ಅಣಕ ಮಾಡ್ತಾರೆ, ಟೀಕಾ ಮಾಡ್ತಾರೆ. ಅದಕ್ಕೆ ನಿಂದನೆ ಮಾಡಲಿಲ್ಲ ಅಂದ್ರೆ ಎಂದೂ ಮುಂದಾಗೋದಿಲ್ಲ ಅಂತ. ನಮ್ಮ ಪಕ್ಕದಾಗ ಅಕ್ಕಪಕ್ಕದಾಗ ಎದುರು ಬದರಿಗೆ ಭಾರಿ ಮಾಡಿದ ಹೋಗಪ್ಪ ನೀನು, ಭಾರಿ ಮಾಡಿದ ನೀನು, ಅಯ್ಯಯ್ಯೋ ಏ ಹೊಸೊಳಮನ ಅಂತಂದು ಟೀಕಾ ಮಾಡ್ತಾರೆ. ನಾವೇನೋ ಒಂದು ಒಳ್ಳೆ ಕಾರ್ಯಕ್ಕೆ ಹಾಕಿದಾಗ ಮನಸ್ಸು ಕೊಟ್ಟಾಗ ಇದನ್ನು ಮಾಡ್ಬೇಕಲ್ಲ ಅಂತ ಗುರಿ ಇಟ್ಕೊಂಡು ನಾವು ಹೋಗೋದಕ್ಕೂ ಅವರು ತಕ್ಷಣ ಅಂತಾರೆ ಒಂದೇ ಒಂದು ಶಬ್ದದಿಂದ, ಓ ಮಟ್ಟಿ ಕಟ್ಟಿದಪ್ಪ ನೀನು, ಕಟ್ಟಿದು ಕಟ್ಟಿದೆ, ಭಾರಿ ಮಾಡಿಬಿಟ್ಟೆ ಹೋಗ, ಹೇಗ ಹುಚ್ಚು ನಾಡ ನಿನಗೆ ಅದು ಬೇಕು, ಯಾರ ಮಾಡೋ ಬದುಕು ನಿನ್ನಿಂದ ಸಾಧ್ಯನೇ ಇದು ಅಂತಂದ್ರೆ ಮನಸ್ಸು ಪ್ರೋತ್ಸಾಹ ಹೋಗೇ ಬಿಡ್ತತಿ.
ಪ್ರೋತ್ಸಾಹ
ಟಸ್ ಅಂತ ಕುಂದಿರ್ತೈತಿ. ಅವಾಗ ಏನಪ್ಪ ಪುಣ್ಯಾತ್ಮ, ನಾನು ಒಳ್ಳೆ ಮಾತು ಮನಸ್ಸು ಮಾರ್ಗ ಹಿಡಿದಿದ್ದೆ, ಅವನು ಬಂದು ನಿಲ್ಲಿಸ್ಬಿಟ್ನಲ್ಲ ಅಂತ ಮನಸ್ಸು ಕೊರಿತೈತಿ. ಅದಕ್ಕೆ ಶರಣರು ಮನಸ್ಸಿದ್ದಲ್ಲಿ ಮಾರ್ಗ, ಮನಸ್ಸಿರಬೇಕು. ಮಹಾದೇವ ನಮ್ಮ ಮನೆಗೆ ಬರಬೇಕಾದ್ರೆ ಮನಸ್ಸು ಬೇಕು. ಯಾಕಂದ್ರೆ ಮಹಾದೇವ ಎಲ್ಲೋ ಅದಾನ ಅಂತ ತಿಳ್ಕೊಳಂಗಿಲ್ಲ, ತನ್ನ ಮನಸ್ಸಿನೊಳಗದಾನ, ತನ್ನ ಅಂತರಂಗದೊಳಗದಾನ. ಅಂತರಂಗದೊಳಗಿರ್ತಕ್ಕಂಥ ಶಕ್ತಿ ಆತ್ಮಶಕ್ತಿ. ಆತ್ಮಶಕ್ತಿಗಿದ್ದಷ್ಟು ಬೆಲೆ ಯಾವುದೂ ಇಲ್ಲ. ಏನೆಲ್ಲ ಗಳಿಸಿದ್ರು ಈ ದೇಹದ ತುಂಬ ದೊಡ್ಡ ದೇಹ ಕೊಟ್ಟದಾನ ದೇವರು. ಆತ್ಮನ ನಮ್ಮ ಕಣ್ಣಿಗೆ ಕಾಣಲಿದ್ದಂಗೆ ಇಟ್ಟದಾನ. ಅದ್ರ ಅಳತೆ ಇಷ್ಟು ಐತೆ ಅನ್ನೋದಕ್ಕೆ ಇವತ್ತಿಗೂ ಯಾರು ಕಂಡು ಹಿಡಿಯೋದಿಲ್ಲ ಅಂತ ಹೇಳ್ತಾರೆ ಎಷ್ಟೋ ಜನ. ಆತ್ಮ ಇಲ್ಲೈತಿ ಅಂತಾರೆ, ಇಲ್ಲಿ ಹಣೆ ಮ್ಯಾಗ ಕುಂಕುಮ ಮಾಡ್ತಾರೆ, ನಾ ಮಾಡ್ತಾರೆ, ವಿಭೂತಿ ಬಟ್ಟು ಇಡ್ತಾರೆ, ಆತ್ಮ ಇಲ್ಲೈತಿ ಅಂತ ಹೇಳ್ತಾರೆ. ಹೃದಯದೊಳಗೆ, ಆತ್ಮದೊಳಗೆ ಇಲ್ಲೇ ಅದಾನಂತಾರೆ. ಅವ್ರು ಎಲ್ಲರೂ ಏನೈತಿ, ಕೆಲವರು ಆತ್ಮ ಹಿಂಗೆ ಹಿಂಗೆ ನಮಸ್ಕಾರ ಮಾಡ್ತಾರೆ, ಕೆಲವರು ಹಿಂಗೆ ಹಣೆ ಮೇಲೆ ಇಟ್ಟಿರ್ತಾರೆ, ಕೆಲವರು ಹಿಂಗಂತಾರೆ. ಅದು ನಿಜವಾದ ಅದನ್ನು ಕಂಡುಹಿಡಿಯುವಂಥ ಶಕ್ತಿ ಈ ಪ್ರಪಂಚದೊಳಗೆ ಯಾರಿಗೂ ಇಲ್ಲ. ಇಲ್ಲೈತೆ ಆತ್ಮ ಅಂತ ತೋರಿಸ್ಕೊಡ ಅಂತಾರೆ ಯಾರೂ ಇಲ್ಲ. ಆದ್ರಕ್ಕೆ ಪರಮಾತ್ಮ ಎಲ್ಲೇ ಇರಲಿ, ಅವನನ್ನು ಕರಕ್ಷಬೇಕು, ಅವನನ್ನು ನೋಡಬೇಕು ಅನ್ನೋ ಆಸೆ ಆಕಾಂಕ್ಷೆ ಇದ್ದಂಥ ಭಕ್ತರು ಏನು ಮಾಡ್ತಾರೆ, ನಿಜವಾದ ಭಕ್ತಿ ಮುಖಾಂತರ ಶ್ರೀರಂಗನ ಕುರಿತು ಹಾಡಿದೆ. ಹಾಡಿದೆ ಅಂದರೆ, ಎಲ್ಲಿರುವ ತಂದೆ ಬಾರು ಶ್ರೀರಂಗನೇ, ನೀನೆಲ್ಲಿರುವೆಯೋ ಈ ನಿನ್ನ ಭಕ್ತನ ಮನೆಗೆ ಕರೆಗೆ ಬರಲೇಬೇಕು ಅನ್ನೋದು ಬೇಡಿದಾಗ ಆ ಭಗವಂತ ಒಂದು ರೂಪದಿಂದ ನರನ ಮನದೊಳಗೆ, ನರನ ಮೈಯೊಳಗೆ ಹರಿಯಾಗಿ ಬಂದ. ಅದಕ್ಕೆ ಆ ರಂಗನಾಥನ ಒಂದು ಒಲಿಮೆ ಇಷ್ಟು ಅಂತಲ್ಲ. ತಪಸ್ಸು ಮಾಡಲಿಲ್ಲ, ನಾನು ತಪಸ್ಸು ಮಾಡಲಿಲ್ಲ, ಮುಡಿ ಕಟ್ಟಲಿಲ್ಲ, ರುದ್ರಾಕ್ಷಿ ಹಾಕಲಿಲ್ಲ, ಬೇರೆ ಒಬ್ಬ ಗುರುವಿನ ಆಶ್ರಯ ಪಡಲಿಲ್ಲ. ಆ ಶಿಲಾಮೂರ್ತಿಯನ್ನು ನಂಬಿ ಆ ಶಿಲಾಮೂರ್ತಿ ಕುರಿತು ಚಿಂತನೆ ಮಾಡಿ ಹಾಡುಗಳನ್ನ ಬರೆದು ಅದಕ್ಕೆ ರಂಗಬಾರು ಬೇಗ ರಂಗಬಾರು ನಿನ್ನ ಭಕ್ತನ ಮನೆಗೆ, ಅಂದು ಇಂದು ಎನಬೇಡ ಹಿಂದೆ ಬೇಗ ಬಂದು ನೋಡ, ನಿನ್ನ ಕಂದ ಬೇಡುತ್ತೀನು ಚಂದದಿಂದ ನೋಡು ನೀನು ಅಂತ ಬೇಡಿಸಿದ ಪರಮಾತ್ಮ 36 ವರ್ಷದಿಂದ. ಅವತ್ತ ಅವನಿಗೆ ಕೇಳಿಸ್ತದು ಭಕ್ತನ ಕರೆ ಕೂಗು ಕೇಳಿಸಿದಾಗ ಭಗವಂತ ಹೋಗೊಟ್ಟವನು. ಇವನು ಮನೆಗೆ ಹೋಗಲೇಬೇಕು ನಾನು, ಇವನು ಮನೆಯೊಳಗೆ ಒಂದು ತುತ್ತು ಅನ್ನ ತಿನ್ನಲೇಬೇಕು, ಇವನು ಮನೆಯೊಳಗೆ ಒಂದು ಭಕ್ತಿ ಎಡೆ ಉಣ್ಲೇಬೇಕು ಅಂತಂದು ಬಂದವನು. ಬಂದಾಗ ತಕ್ಷಣ ಹೆಂಗೆ ಬಂದವನು, ಆ ಬಂದ ಅವತಾರನ ಹೇಳಕ್ಕೆ ಸಮಯ ಇಲ್ಲ. ಅದು ಸುಮಾರು ಗಂಟೆ ಬೇಕು, ದಿನಗಳು ಬೇಕು. ಅದಕ್ಕೋಸ್ಕರ ಬಂದೇನಪ್ಪ ನನ್ನ ತಂದೆ ಅಂದು ನರನೊಳಗೆ ಒಲಿದ ಹಳ್ಳೂರ ಮುರಾರಿ ಅಂತ ಒಂದು ಇದನ್ನು ಬರೆದಿದ್ದು ಹಿಂದೆ ಪುಸ್ತಕ. ಅವೆಲ್ಲ 10 ಪುಸ್ತಕ ರೆಡಿಯಾಗಿದ್ದು. ಅವಷ್ಟು ಅಕ್ಕ ಸತ್ತ ಕಾಲಕ್ಕೆ ಅಷ್ಟು ಬಂಡಲ್ ಗಂಟ್ಲೆ ನೀರಾಗ ಎದ್ದು ಹಸ್ತಾಕ್ಷರ ಅಷ್ಟು ಹೋಗ್ಬಿಟ್ರು. ಅವತ್ತಿದ್ದಂಥ ಪುಸ್ತಕ ಇವತ್ತು ರೆಡಿಮೇಡ್ ಬರೀ ಪ್ರಿಂಟಿಂಗ್ ಪ್ರೆಸ್ ಕೊಟ್ಟಿದ್ರೆ ಲಕ್ಷಾಧೀಶರು ಈ ಮನೆಯೊಳಗೆ, ಲಕ್ಷಾಧೀಶರು, ಸಾಕಷ್ಟು ದೊಡ್ಡ ಪ್ರಶಸ್ತಿ, ದೊಡ್ಡ ಹೆಸರು ಇತ್ತು. ಅದನ್ನು ಉಳಿಸ್ಕೊಳೋ ಶಕ್ತಿ ನಮ್ಮ ಮಕ್ಕಳಿಗೆ ಬರಲಿಲ್ಲ. ಅದು ಬೇಡ, ಅದೇನು ನಮ್ಮಪ್ಪ
ಅನ್ನೋದು ಶೋಧನೆ ಮಾಡಿ ಹುಡುಕಿರ ಅಟ್ಲು ಮಾಡಿ ಅದಾವು.
ಅದ ಅಷ್ಟೇ ಅದಾವಲ್ಲ, ಅಷ್ಟೇ ಅದಾವ. ನಮ್ಮ ಮಕ್ಕಳು ಅಷ್ಟಕ್ಕೆಲ್ಲ ಅದೇನು ಬಿಡ, ಅದನ್ನೇ ಮಾಡ್ತಿದ್ದ ಆಗಲ್ಲಲ್ಲ.
ಮಾಡಲ್ಲ ಅಂತ ಆಸೆ ಇಲ್ಲ ಅವ್ರಿಗೆ.
ಅದಕ್ಕೆ ಅಕ್ಷರ ಜ್ಞಾನ ಬಂದಾಗ ಮೋಕ್ಷದ ಎಡೆ ಮುಗಿಸ್ಬೇಕಾದ್ರೆ ಪರಮಾತ್ಮನಲ್ಲಿ ಇಂತೆಲ್ಲ ಚಿಂತನೆ ಮಾಡಿ ಬರ್ಸಿದವನು. ನಾನು ಬರದೆ ಅಂತ ಹೆಮ್ಮೆ ಅಲ್ಲ, ಆತ ಬರ್ಸಿದ, ನಾನು ಬರದೆ ಅಂತ ಹೇಳ್ತೇನೆ. ಅದಕ್ಕೆ ಏನಾರ ಮಾಡಯ್ಯ ನಿನ್ನಾಳು ನಾನಯ್ಯ, ನೀ ಸೂತ್ರಧಾರಿ ನಾ ಪಾತ್ರಧಾರಿ, ನಿನ್ನ ಕೈಗೊಂಬೆ ಎನ್ನ ಸಲುವೆಂಬೆ, ನಿನ್ನಿಚ್ಛೆ ನೋಡಯ್ಯ ಹಳ್ಳೂರ ರಂಗಯ್ಯ ಹಳ್ಳೂರ ಲಿಂಗಯ್ಯ ಅಂತ ಹೇಳ್ಕೆಂದೆ. ಅದಕ್ಕೆ ಅವನು ಏನು ಮಾಡಿಸಿದ್ರು ಕೂಡ ಆ ಭಗವಂತ ರಂಗನಾಥನ ಇವತ್ತು ಎಷ್ಟೋ ಕಷ್ಟ ಕೊಟ್ಟದ ನನಗೆ. ಎಷ್ಟೋ ಜನ ಏನಂತಾರೆ, ಭಕ್ತಿ ಅದಾನಲ್ಲಪ್ಪ ನಿಮ್ಮಪ್ಪ, ಇಷ್ಟು ಭಕ್ತಿಯಿಂದ ಅದಾನಲ್ಲ, ಮತ್ತು ಅವನಿಗೆ ಕಾಲು ಕಟ್ಟಾತು? ನಿಮ್ಮಪ್ಪ ಭಕ್ತಿಯಿಂದ ನಿಮ್ಮವ್ವ ಭಕ್ತಿಯಿಂದ ಅದಾರಲ್ಲಪ್ಪ ಗಂಡ ಹೆಂಡ್ತಿ, ಅವಳಿಗೆ ಯಾಕೆ ಈ ಥರ ಹಿಂಗೆ ಶಕಾತು ಹಾಂ ಹುಚ್ಚುನಾಡ ಅಂತಾರೆ. ಅದಕ್ಕೆ ಪರಮಾತ್ಮ ಚೈತನ್ಯ ಕೊಟ್ಟಾಗ ಹೆಂಡರು ಮಕ್ಕಳು ಎಲ್ಲವೂ ತೋರಿಸಿ ಮನೆ ಮಠ ಅಡು ಆಸ್ತಿ ಏನೆಲ್ಲ ನನ್ನ ಭಕ್ತಿಗೆ ಎಷ್ಟು ಕೊಟ್ಟ ಕೊಡ್ಬೇಕಾಗಿತ್ತು. ಹೊಲ್ದಾಗ ಒಂದು ಗೇಣ ನೀರಿನ ಸೌಲಭ್ಯ ಮಾಡಿದ, ಮನೆಯಾಗ ಒಂದು ನೆರಳು ಕೊಟ್ಟ, ಹೆಂಡ್ರು ಮಕ್ಕಳನ್ನ ಮದುವೆ ಮುಂಜಿ ಮಾಡಿ ಉದ್ಯೋಗದಾಗ ಮುಂದುವರ್ಸಿದ. ಮತ್ತು ಇವತ್ತೇನು ನಿವೃತ್ತಿ ಜೀವನ ನಮ್ಮದು, ರಿಟೈರ್ಡ್ ಜೀವನ ನಮ್ಮದು. ಈ ರಿಟೈರ್ಡ್ ಜೀವನದೊಳಗೆ ಸಂಸಾರ ನೆಚ್ಚೆ ಹಾರಾಡಂಗಿಲ್ಲ. ಅದಕ್ಕೆ ಸಸಾರಿ ಆಗಬೇಕು, ಸೊನ್ನೆ ತೆಗಿಬೇಕು. ಸ ಮುಂದೆ ಇರತಕ್ಕಂಥ ಸಂಸಾರದೊಳಗೆ ಒಂದು ಸೊನ್ನೆ ತೆಗೆದ್ರೆ ಆ ಸೊನ್ನೆ ಏನು ಅಂದರೆ ಪೂಜೆ ಅಂತ. ನಾವೇನಂತೀವಿ? ಪೂಜೆ ಅಂತ. ಈ ಪೂಜೆಗೋಸ್ಕರ ನಾವು ಊದ್ಬತ್ತಿ ಬೆಳಗ್ಗೆ ಸಾಯಂಕಾಲ ಹಚ್ಚುತ್ತೇವೆ. ಈ ಪೂಜೆ ಮಾಡ್ಬೇಕು ಅಂತವಲ್ಲ, ಇದು ಪೂಜೆ. ಪೂಜೆಗೆ ಈ ಸಂಸಾರದೊಳಗಿರಂಥ ಸೊನ್ನೆ ಹೊರಗೆ ಹೋದ್ರೆ ಪೂಜೆಗೋಸ್ಕರ ಊದಿನಕಡ್ಡಿ ಹಚ್ತೇವೆ. ಈ ಪ್ರಪಂಚದೊಳಗಿರಂಥ ಪರಮಾತ್ಮ ಹೆಂಗದನಂದ್ರೆ ಪೂಜೆ ಆಕಾರದ ನಿರಾಕಾರವಾಗಿರ್ತಕ್ಕಂಥ ಭಗವಂತ. ಎಲ್ಲ ಶಾಸ್ತ್ರಗಳಲ್ಲಿ ಏನಂತಾನ, ನಿರಾಕಾರವಾಗಿರ್ತಕ್ಕಂಥ ಅಂಬಿಗರ ಚೌಡ ಏನು ಹೇಳ್ತಾನೆ, ಯಾವ ದೇವರಿಗೂ ಕಣ್ಣು ಮೂಗು ನಾಲಿಗೆ ಏನೊಂದು ಇಲ್ಲ, ನಿರಾಕಾರ ವಸ್ತು ಅವನು ಪರಮಾತ್ಮ. ಅವನ ಚೈತನ್ಯ ಸ್ವರೂಪ ಪಡಿಬೇಕಾದ್ರೆ ಕಂಡುಂಡರು ಈ ಲೋಕದಾಗ ಭಾಳ ಕಡಿಮೆ. ಆದರೆ ಇವತ್ತು ಧೈರ್ಯವಾಗಿ ಆ ಸ್ವಾಮಿ ಮುಂದೆ ಹೇಳ್ತೇನೆ, ಈ ಆತ್ಮ ಕಂಡತಿ ಅಂತ ಹೇಳಕ್ಕೆ ಧೈರ್ಯ ಐತಿ. ಆದರೆ ನಾನು ಕಂಡದ್ದನ್ನು ಹೆಂಗೈತಿ ಅಂತ ವರ್ಣನೆ ಮಾಡೋಕೆ ನನ್ನಿಂದ ಸಾಧ್ಯ ಇಲ್ಲ. ಯಾಕೆ? ಆತ್ಮನಿಗೆ ಪರಮಾತ್ಮ ಬೇಕಾಗಿತ್ತು. ಈ ಆತ್ಮನಿಗೆ ಪರಮಾತ್ಮ ಕೊಟ್ಟ ದರ್ಶನ ಯಾವತ್ತು ಕೊಟ್ಟ ಅಂದರೆ ಈಗ 35 ವರ್ಷದಿಂದನೇ ಕೊಟ್ಟದಾನೆ. ಅವತ್ತಿನಿಂದ ನನ್ನ ಸೆರೆ ಹಿಡಿದು ಆತ್ಮನ ಎಲ್ಲಿ ಹೋಗ್ಲಿದ್ದಂಥದ್ದು ಅಂಥ ಆತ್ಮಶಕ್ತಿ ಕೊಟ್ಟದ ಅಂದಾಗ.
ಒಂದು ನಿಮಿಷ, ಫೋನ್ ಬಂತು.
ಹಾಂ.